ವ್ಯಾಪಕವಾಗಿ ಸುರಿಯುತ್ತಿರುವ ನಿರಂತರ ಮಳೆಗೆ ಆಲೂರು ತಾಲೂಕಿನ ಕಸಬಾ ಹೋಬಳಿಯ ಹುಣಸವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಾಗಿ ಸೇರಿದ ಗೇಕ್ರವಳ್ಳಿಯಲ್ಲಿ ವಾಟೆಹೊಳೆ ನಾಲೆಯ ನೀರು ನುಗ್ಗಿ ಹತ್ತಾರು ಎಕರೆಯ ಜೋಳ, ಶುಂಠಿ, ಅಡಿಕೆ ಬೆಳೆ ಜಲಾವೃತಗೊಂಡು ರೈತರು ಕಂಗಾಲಾಗಿದ್ದಾರೆ. ಕಳೆದ ಮೂರರಿಂದ ನಾಲ್ಕು ವರ್ಷಗಳ ಹಿಂದಷ್ಟೇ ಈ ಜಾಗದಲ್ಲಿ ಕುಸಿದು ಬಿದ್ದಿದ್ದ ನಾಲೆ ಏರಿಯನ್ನ ವಾಟೆಹೊಳೆ ಇಲಾಖೆಯವರೇ ಕಾಂಕ್ರೀಟ್ ಹಾಕಿ ಸರಿಪಡಿಸಿದ್ದರು. ಆದರೆ ಈಗ ಕಳೆದ ಕೆಲ ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ನಾಲೆ ತುಂಬಾ ನೀರು ಹರಿಯುತ್ತಿದ್ದು, ನೀರಿನ ಒತ್ತಡ ಹೆಚ್ಚಾಗಿ ಭೂಮಿಯ ಶಿಥಿಲತೆಯಿಂದ ದೊಡ್ಡ ಪ್ರಮಾಣದಲ್ಲಿ ನಾಲೆ ಕುಸಿದು ಬಿದ್ದಿದೆ. ಇನ್ನು ಬಹುತೇಕ ಕಡೆ ಹಾನಿಯಾಗಿದ್ದು ಅಪಾಯ ಆಹ್ವಾನಿಸುತ್ತಿದೆ. ವಾಟೆಹೊಳೆ ನಾಲೆ ಏರಿಗಳು ಅಷ್ಟೊಂದು ಹೇಳಿಕೊಳ್ಳುವ ಮಟ್ಟಕ್ಕೆ ಇರಲಿಲ್ಲ. ಬಹುತೇಕ ಕಡೆ ಎಲ್ಲೆಂದರಲ್ಲಿ ನಾಲೆ ಏರಿಗಳು ಕಾಂಕ್ರೀಟ್ ಕಿತ್ತು ಹೋಗಿ ತಡೆಗೋಡೆಯ ಮಣ್ಣು ಮಾತ್ರ ಉಳಿದು ಕುಸಿದು ಬೀಳುವ ಹಂತದಲ್ಲಿತ್ತು. ಈಗ ನೀರಿನ ಪ್ರಮಾಣ ಹೆಚ್ಚಾಗಿ ಭಾಗಶಃ ಈ ನಾಲೆ ಏರಿ ಕುಸಿದಿದೆ. ಮಳೆಗಾಲಕ್ಕಿಂತ ಮುಂಚೆಯೇ ವಾಟೆಹೊಳೆ ನಾಲೆಯ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಕ್ರಮ ಕೈಗೊಂಡಿದ್ದರೆ ಇಂತಹ ಘಟನೆಗಳು ಸಂಭವಿಸುತ್ತಿರಲಿಲ್ಲ ಎನ್ನುತ್ತಾರೆ ರೈತರು. ಇನ್ನು ಮಳೆ ಪ್ರಮಾಣ ಇದೇ ರೀತಿ ಮುಂದುವರೆದರೆ ನೀರಿನ ಹರಿವು ಹೆಚ್ಚಾಗಿ ನಾಲೆ ಏರಿ ತುಂಬಾ ನೀರು ಹರಿದು ಒಡೆದು ಹೋಗುವ ಸ್ಥಿತಿಯಲ್ಲಿದೆ. ಈಗಾಗಲೇ ನೀರಿನ ರಭಸಕ್ಕೆ ಮಣ್ಣು ಕೊರೆಯುತ್ತಿದ್ದು ಮಣ್ಣು ಕುಸಿದು ಬೀಳುತ್ತಿದೆ. ನಾಲೆ ಏನಾದರೂ ಒಡೆದ್ರೆ ಅಕ್ಕಪಕ್ಕದಲ್ಲಿರುವ ರೈತರ ಜಮೀನಿನ ಹೊಲಗದ್ದೆಗಳಲ್ಲಿ ಬೆಳೆದಂತಹ ಬೆಳೆಗಳು ಸಂಪೂರ್ಣ ಜಲಾವೃತವಾಗುವ ಸಾಧ್ಯತೆ ಇದೆ. ಈಗಾಗಲೇ ರೈತರು ಜೋಳ, ಶುಂಠಿ, ಅಡಿಕೆ ಬೆಳೆದಿದ್ದು ಸುರಿಯುತ್ತಿರುವ ಮಳೆಗೆ ನಲುಗಿ ಹೋಗಿದ್ದಾರೆ. ಇನ್ನು ನಾಲೆ ಏರಿ ಒಡೆದು ಬೆಳೆ ಹಾಳಾದ್ರೆ ಎಂಬ ಆತಂಕ ರೈತರಲ್ಲಿ ಮನೆ ಮಾಡಿದೆ. ವರದಿ ರುದ್ರಕುಮಾರ್, VVC news, Aluru.